ಹಲೋ ಡಿಯರ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. So welcome back to my YouTube channel Nimmu Vlogs. So ಇವತ್ತಿನ Yeradu Kanasu episode number 3. ಈ ಎಪಿಸೋಡಲ್ಲಿ ಓಲೆಗಳು ಅಂದರೆ ಲೆಟರ್ಸ್. ನಮ್ಮ ಶರತ್ ಹಾಗೆ ನಿತ್ಯ ಒಬ್ರಿಗೊಬ್ರು ಲೆಟರ್ಸ್ ಬರ್ಕೊಳ್ತಾ ಇದ್ದಾರೆ. ಹೇಗೆ ಅದು ಅವರಿಬ್ರಿಗೂ ಗೊತ್ತಾ? ಗೊತ್ತಿದ್ದೇ ಲೆಟರ್ಸ್ ಬರೀತಾ ಇದ್ದಾರಾ, ಇಲ್ಲ ಅವರಿಬ್ರಿಗೂ ಪರಿಚಯನೇ ಇಲ್ದಿರೋ ಲೆಟರ್ಸ್ ಬರೀತಾ ಇದ್ದಾರಾ? ಹಾಗೆ ಹಿಂದಿನ ಎಪಿಸೋಡಲ್ಲಿ ನಮ್ಮ ಶರತ್ ನಿತ್ಯ ಹತ್ರ ಸಾರಿ ಕೇಳಿದಾಯಿತು. ಹಾಗೆ ನಮ್ಮ ನಿತ್ಯ ಕೂಡ ಶರತ್ ಹತ್ರ ಸಾರಿ ಕೇಳಿದಾಯಿತು. ಸೊ ಈಗ ಅವರಿಬ್ಬರ ಬಾಂಧವ್ಯ ಹೇಗಿರುತ್ತೆ? ಲೆಕ್ಚರರ್ ಆಗಿ ಕೂಡ ಬಂದಿದ್ದಾನೆ ನಮ್ಮ ಶರತ್ ನಿತ್ಯ ಕಾಲೇಜಿಗೆ. ಸೊ ಅವರಿಬ್ಬರು ಹೇಗಿರ್ತಾರೆ, ಹೇಗೆ ಜಗಳ ಮಾಡ್ತಿರ್ತಾರ, ಎಲ್ಲ ಚೆನ್ನಾಗಿರ್ತಾರ ಅನ್ನೋದನ್ನು ಈ ಎಪಿಸೋಡಲ್ಲಿ ನೋಡ್ಕೊಂಡು ಬನ್ನಿ. ಓಲೆಗಳು. ಕ್ಲಾಸೆಲ್ಲ ಮುಗಿದ ನಂತರ ಟೈಮ್ 4 ಆಗಿರುತ್ತೆ. ಶ್ರುತಿ ಮತ್ತು ನಿತ್ಯ ಮನೆ ಕಡೆ ಹೊರಡ್ತಿರ್ತಾರೆ. ಶ್ರುತಿ, ನಿತ್ಯ ಏನಾಯಿತು? ಸರ್ ನಿನ್ನನ್ನು ಬೈದ್ರಾ? ಏನು ಕೇಳಿದ್ರು? ನಿತ್ಯ, ಏನೂ ಕೇಳಿಲ್ಲ ಶ್ರುತಿ, ನಾವೇ ಅಲ್ವಾ ದುಡ್ಕಿದ್ದು, ಪಾಪ ಸುಮ್ಮನೆ ಅವ್ರ ಕಾರ್ ಗ್ಲಾಸ್ನೆಲ್ಲ ಹೊಡೆದು ಸಾರಿ ಕೇಳಿದ್ರೆ ಮಾತ್ರ ಕ್ಷಮಿಸ್ಬೇಕು ಅನ್ನೋದನ್ನು ನಾನು ಯೋಚನೆ ಮಾಡಲಿಲ್ಲ. ಪಾಪ ಹೋಗಲಿ ಬಿಡು, ಅವರು ಕೂಡ ಸಾರಿ ಹೇಳಿದ್ರು ಗೊತ್ತಾ? ಶ್ರುತಿ, ಹೌದಾ, ಏನೂ ಹೇಳಿಲ್ವಾ? ನಿಜ ನನಗೆ ಭಯ ಆಯಿತು, ಏನು ಹೇಳ್ತಾರೋ ಏನೋ ಅಂತ ಫುಲ್ ಭಯ ಆಗಿತ್ತು ಗೊತ್ತಾ? ನಿತ್ಯ, ಹೌದು ಶ್ರುತಿ, ನಾನು ಕೂಡ ಬೈಯೋಕೆ ಒಳ್ಳೆ ಚಾನ್ಸ್ ಸಿಕ್ಕಿದ್ದೆ ಅವ್ರಿಗೆ, ಚೆನ್ನಾಗಿ ಬೈದಾರೆ ಅಂದ್ಕೊಂಡೆ. ಸದ್ಯ ಒಳ್ಳೆ ಮೂಡಲ್ಲಿದ್ದರು ಅನಿಸುತ್ತೆ. ಶ್ರುತಿ, ಆಯ್ತಾಯ್ತು ಇವಾಗ ಮನೆಗೆ ಹೋಗೋಣ ನಡಿ. ನಿತ್ಯ, ಯಾಕೆ ಮರ್ತುಬಿಟ್ಟೆ ಶ್ರುತಿ, ಹೊಸ್ದಾಗಿ ಕೇಳೋ ಥರ ಮನೆಗೆ ಹೋಗೋಣ ಅಂತ ಇದೆಯಾ? ಪೋಸ್ಟ್ ಆಫೀಸ್ ಯಾರು ಬರ್ತಾರೆ, ನಡಿ ಹೋಗೋಣ. ಶ್ರುತಿ, ಏನೇ ನಿತ್ಯ ನಿನ್ಗೋಳು, ಯಾವನೋ ಅನಾಮಿಕ ಬರೆದ ಕತೆಗಳನ್ನ ಅಷ್ಟು ಆಸಕ್ತಿಯಿಂದ ಓದೋದು, ಅಲ್ಲದೆ ಲೆಟರ್ ಬರಿತಾ ಇದೆಯಾ, ಏನು ಕತೆನೋ ಏನೋ, ಅವ್ನು 3 ವರ್ಷದಿಂದ ರಿಪ್ಲೈ ಮಾಡ್ತಾನೆ ಇದ್ದಾನೆ, ಹೆಸರು ಮಾತ್ರ ಹೇಳ್ತಿಲ್ಲ. ನೀನು ನಿನ್ನ ಲೆಟರು, ನಿನ್ನ ಕಾದಂಬರಿನೋ ನಿನ್ನ ಅಭಿಮಾನಿನೋ, ಹಾಂ ನಿನಗೆ ಮೆಚ್ಚುಗೆ ಬಿಡಮ್ಮ. ಯಾರೋ ಅನಾಮಿಕ ಬರೀತಿರೋ ಲೆಟರ್ಗೆ ನಮ್ಮ ನಿತ್ಯ 3 ವರ್ಷದಿಂದ ರಿಪ್ಲೈ ಮಾಡ್ತಾ ಕೂತಿದ್ದಾಳೆ. ಅದಕ್ಕೆ ನಮ್ಮ ನಿತ್ಯ ಏನು ರಿಪ್ಲೈ ಮಾಡ್ತಾಳೆ ಅಂತ ಬನ್ನಿ ನೋಡೋಣ. ಅವ್ರಿಗೆ ಹೆಸರಿಲ್ಲ ಅಂತ ಯಾರೇ ಹೇಳಿದ್ದೋ, ಅವ್ರಿಗೆ ನಾನೇ ಒಂದು ಹೆಸರಿಟ್ಟಿದ್ದೀನಿ. ಅದಕ್ಕೆ ನಮ್ಮ ಶ್ರುತಿ ಶಾಕ್ ಆಗಿ ಏನು ರಿಪ್ಲೈ ಕೊಡ್ತಾಳೆ ನೋಡೋಣ ಬನ್ನಿ. ಶ್ರುತಿ, ವಾಟ್, ಹೆಸರನಾ? ನೀನಾ? ಅಲ್ಲ ಕಣೆ, ಮುಖಾನೇ ನೋಡದೇ ಇರೋ ಆ ವ್ಯಕ್ತಿ ಲೆಟರ್ ಬರೆಯೋದಲ್ಲದೆ ಹೆಸರು ಬೇರೆ ಇಡೋಷ್ಟು ಹಚ್ಕೊಂಡಿದ್ಯಾ? ನಿಜ ಹೇಳು ನಿತ್ಯ, ನನ್ನ ಹತ್ರ ಹೈಡ್ ಮಾಡಬೇಡ. ನಿತ್ಯ, ನಿನ್ನ ಹತ್ರ ಹೈಡ್ ಮಾಡೋ ಅಂಥದ್ದು ಏನಿದೆ ಹೇಳು, ನನಗೇನು ಗೊತ್ತು ಅದನ್ನಷ್ಟೇ ಹೇಳಿದ್ದೀನಿ, ಅಂದರೆ ನನಗೂ ಅಷ್ಟೇ ಗೊತ್ತಿರೋದು ಅಂತ ಅಲ್ವಾ? ಶ್ರುತಿ, ಅದು ನಿಜಾನೇ, ಹೋಗಲಿ ಹೆಸರು ಅಂದಲ್ಲ, ಏನದು?
ನಮ್ಮ ನಿತ್ಯ ಅನಾಮಿಕನಿಗೆ ಹೆಸರು ಕೂಡ ಇಟ್ಟಿದ್ದಾಳಂತೆ. ಸೊ ಅವನ ಹೆಸರು ಏನಂತ ತಿಳ್ಕೊಳ್ಳೋಣ ಬನ್ನಿ. ನಿತ್ಯ ತನ್ನೆಲ್ಲ ಭಾವನೆಗಳನ್ನ ಬರವಣಿಗೆ ರೂಪದಲ್ಲಿ ತೋರಿಸೋದನ್ನು ಬರಹಗಾರ ಅಂತಾರೆ. ತನ್ನೆಲ್ಲ ಭಾವನೆಗಳನ್ನ ತೋರಿಸೋನ್ನ ಕಲೆಗಾರ ಅಂತಾರೆ. ಆದರೆ ಇವರು ತಮ್ಮೆಲ್ಲ ಭಾವನೆಗಳನ್ನ ಬಣ್ಣದ ಮುಖಾಂತರ ಅಲ್ಲದೆ ಇದ್ದರೂ ಬರಹದ ರೂಪದಲ್ಲಿ ನನ್ನ ಕಲ್ಪನೆಯಲ್ಲಿ ಹಚ್ತಿದ್ದಾರೆ. ಹಾಗಾಗಿ ಅವ್ರು ನನ್ನ ಮನಸ್ಸಿನ ಅದ್ಭುತ ಕಲಾವಿದ. ನಾನು ಅವ್ರನ್ನ ಕಲಾವಿದ ಅನ್ನೋ ಹೆಸರಿಂದ ಆರಾಧಿಸ್ತಿದ್ದೀನಿ. ಅವ್ರು ಬರೆಯೋ ಕಾದಂಬರಿ ಆಗಲಿ ಅಥವಾ ನನ್ನ ಲೆಟರ್ ಪ್ರತಿಕ್ರಿಯೆ ಆಗಲಿ ಎಷ್ಟೊಂದು ಅದ್ಭುತವಾದ ಸಾಲುಗಳಿರುತ್ತೆ ಗೊತ್ತಾ? ನಾನಂತೂ ಓದಿರೋ ಲೆಟರ್ಸ್ ಅದೆಷ್ಟು ಸರಿ ಓದ್ತೀನೋ ಅಂತ ಮೈ ಮರೆತು ಮಾತಾಡ್ತಾ ಇದ್ಲು. ಶ್ರುತಿ ಕೆನ್ನೆ ಮೇಲೆ ಕೈ ಇಟ್ಕೊಂಡು ಅವಳನ್ನೇ ನೋಡ್ತಾ ಕೇಳಿದ್ಲು, ನಿತ್ಯ ಅಭಿಮಾನಿನ ನೀನು ಇಲ್ಲ ಬೇರೆ ಏನಾದರೂ ಸಮಥಿಂಗ್ ಸಮಥಿಂಗ್? ನಮ್ಮ ಶ್ರುತಿಗಾಗಲೇ ನಿತ್ಯದ ಮೇಲೆ ಇಷ್ಟೆಲ್ಲ ಮಾತಾಡ್ತಿರೋದಕ್ಕೆ ಡೌಟ್ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ನಮ್ಮ ನಿತ್ಯ ಏನು ಹೇಳ್ತಾಳೆ? ನಿತ್ಯ, ಹಾಗೆಲ್ಲ ಹೇಳ್ತಾರೇನೆ, ಇದು ಅಭಿಮಾನನೇ. ಶ್ರುತಿ, ಸರಿ ಆಯಿತು, ಟೈಮ್ ಆಗ್ತಿದೆ, ನಡಿ ಹೋಗೋಣ. ನೀನು ಇಷ್ಟೆಲ್ಲ ನೆಮ್ಮದಿಯಿಂದ ಮಾತಾಡ್ತಿದ್ಯಾ ಅಂದರೆ ಅವ್ರಿಗೆ ನಿನ್ನ ಮೇಲೆ ಲವ್ ಇರಬಹುದು. ನಿತ್ಯ, ಗೊತ್ತಿಲ್ಲ ಶ್ರುತಿ. ಶ್ರುತಿ, ಹೋಗಲಿ, ಅವನು ಎಲ್ಲಿದ್ದಾನೆ? ನಿತ್ಯ, ಗೊತ್ತಿಲ್ಲ. ಶ್ರುತಿ, ಹೋಗಲಿ, ಮುಖ ಆದರೂ ತೋರಿಸಿದಾನಾ? ನಿತ್ಯ, ಇಲ್ಲ ಶ್ರುತಿ. ಶ್ರುತಿ, ಏನೇ ನೀನು ಏನೋ ಗೊತ್ತಿಲ್ದಿರನೇ 3 ವರ್ಷದಿಂದ ಲೆಟರ್ ಬರೀತಾ ಇದೀಯಾ? ಹೋಗಲಿ, ಅವನಿಗೆ ಇಷ್ಟ ಅಂತನಾದರೂ ಹೇಳೋ ಥರ ಹೇಳಿದನಾ? ನಿತ್ಯ, ಶ್ರುತಿ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಶ್ರುತಿ, ಅಯ್ಯೋ ಏನೇ ಇದು ನಿನ್ನ ಕತೆ, ಹೋಗಲಿ ನಿನ್ನ ಹೆಸರಾದರೂ ಹೇಳಿದ್ಯಾ? ನಿತ್ಯ, ಇಲ್ಲ ಶ್ರುತಿ, ಅವ್ರು ಹೇಳೋ ತನಕ ನಾನು ನನ್ನ ಹೆಸರು ಹೇಳಲ್ಲ. ಶ್ರುತಿ, ಯಪ್ಪ, ನಾನು ಮೆಂಟಲ್ ಆಗದೆ ಇದ್ರೆ ಅಷ್ಟೇ ಸಾಕು. ಸರಿ ತಾಯಿ, ನಡಿ ಹೋಗೋಣ ಮನೆಗೆ. ಇಬ್ಬರು ಪೋಸ್ಟ್ ಆಫೀಸ್ ಹತ್ರ ಬಂದಿದ್ರು. ಮತ್ತೆ ಲೆಟರ್ ತಗೊಂಡು ಹೋಗ್ತಾ ಇದ್ರು. ಕಾರ್ನಲ್ಲಿ ಶರತ್ ಆ ಕಡೆಯಿಂದ ಬರ್ತಾ ಇದ್ದ. ಕ್ಲಾಸ್ ಮುಗ್ದು ತುಂಬ ಹೊತ್ತಾದರೂ ಮನೆಗೆ ಹೋಗದೆ ಇನ್ನೂ ಸುತ್ತಾಡ್ತಾ ಇದ್ದಾರಾ, ನಾಳೆ ಇದೆ ಅವ್ರಿಗೆ ಅಂದ್ಕೊಂಡು ಏನು ಹೇಳ್ದೆ ಕಣ್ಣಿಗೂ ಕಾಣದೆ ಅಲ್ಲಿಂದ ಹೊರಟೋಗ್ತಾನೆ. ರಾತ್ರಿ ಆಗಿರುತ್ತೆ. ಶರತ್ ಏನೋ ನೋಡ್ತಾ ಹಾಗೆ ಕೂತಿರ್ತಾನೆ. ಅವ್ರ ಅಕ್ಕ ಅಲ್ಲಿಗೆ ಬರ್ತಾರೆ. ಶರತ್ ಪಕ್ಕ ಬಂದಿದ್ದನ್ನ ನೋಡಿ ತಾನು ಏನೋ ನೋಡ್ತಾ ಇರೋದನ್ನ ಬಚ್ಚಿಡ್ತಾನೆ. ಅಕ್ಕ, ಏನು ಶರತ್, ಏನೋ ಬಚ್ಚಿಡ್ತಿದ್ಯಾ ನಾನು ಬಂದ ತಕ್ಷಣ? ನಾನು ನೋಡಿಲ್ಲ ಅನ್ಕೊಂಡ್ಯಾ? ಲೆಟರ್ ತಾನೇ ಅದು, ನಾನು ನೋಡಿದೆ, ತೋರಿಸು. ಶರತ್, ಹಾಗೇನೂ ಇಲ್ಲ ಅಕ್ಕ, ತುಂಬ ಜನ ಲೆಟರ್ ಬರೀತಾರೆ, ನೀನೇನು ಕಳ್ಳನ್ ಥರ ಕೇಳ್ತಾ ಇದೀಯಾ? ಅಕ್ಕ, ಲೆಟರ್ ಬರ್ತಾ ಇರತ್ತೆ, ಆದರೆ ಸ್ಪೆಷಲ್ ಲೆಟರ್ ಅಂತ ಒಂದಿರುತ್ತೆ ತಾನೇ? ಶರತ್ ನಾಚಿಕೆಯಿಂದ ಅಕ್ಕ ಅಂತ ಮುಖ ಮುಚ್ಕೊಳ್ತಾನೆ.
ಅಕ್ಕ, ಆಯಿತು ಬಿಡಪ್ಪ, ನಾನೇನು ಜಾಸ್ತಿ ಕೇಳಲ್ಲ, ಯಾಕೆಂದರೆ ನೀನು ಬಚ್ಚಿಡ್ತಾ ಇರೋದು ಇದೇನು ಮೊದಲನೇ ಸರಿ ಅಲ್ವಲ್ಲ. ಶರತ್, ಅದು ಹುಡುಗಿನೇ ತಾನೇ? ಶರತ್, ಹೌದು ಅಕ್ಕ, ಅವಳು ಹುಡುಗಿನೇ ಅಂತ ರಾಗ ಎಳಿತಾನೆ. ಅಕ್ಕ ಆಶ್ಚರ್ಯದಿಂದ, ಹೌದಾ, ಹಾಗಾದರೆ ಹೆಸರೇನಂತ ಹೇಳು. ಶರತ್, ಗೊತ್ತಿಲ್ಲ ಅಕ್ಕ. ಹೋಗ್ಲಿ, ಹೇಗಿದ್ದಾಳೆ ಅಂತ ಹೇಳು. ಅದೂ ಗೊತ್ತಿಲ್ಲ ಅಕ್ಕ. ಅಕ್ಕ, ಹೋಗ್ಲಿ, ಎಲ್ಲಿದ್ದಾಳೆ ಅಂತಾದರೂ ಗೊತ್ತಾ? ಶರತ್, ನನಗೆ ಏನೂ ಗೊತ್ತಿಲ್ಲ ಅಕ್ಕ. ಅಕ್ಕ, ಏನು ಗೊತ್ತಿಲ್ಲದೆ 3 ವರ್ಷದಿಂದ ಒಬ್ರಿಗೊಬ್ರು ಲೆಟರ್ ಬರ್ಕೋತಿದ್ದೀರಾ? ಅದು ಸರಿ, ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ, ಲೆಟರ್ ಹೇಗೆ ಹೋಗುತ್ತೆ? ಯಾವ ಅಡ್ರೆಸ್ ಅಂತ ಗೊತ್ತಾದರೆ ತಾನೇ ಲೆಟರ್ ಸಿಗೋದು. ಶರತ್, ಅವಳು ಈ ಊರಿನವಳೆ ಅನ್ನೋದು ಬಿಟ್ಟರೆ ನನಗೆ ಇನ್ನೇನೂ ಗೊತ್ತಿಲ್ಲ ಅಕ್ಕ. ಅದಕ್ಕಿಂತ ಹೆಚ್ಚಾಗಿ ಅವಳಿಂದ ಬರೋ ಲೆಟರ್ಸ್ ಸಾಕು, ನಂಗೆ ಅವಳು ಸಿಗ್ತಾಳೆ ಅನ್ನೋ ನಂಬಿಕೆ ಇದೆ. ಅಕ್ಕ, ಅಲ್ಲ ಕಣೋ, ಹೆಸರು ಕೇಳದೆ ಆಟ ಆಡಿಸ್ತಿದ್ದಾಳೆ ಅಂದರೆ ಹೇಗೋ ಸಿಗ್ತಾಳೆ? ಶರತ್, ನಾನು ಅವಳಿಗೆ ನನ್ನ ಹೆಸರು ಇನ್ನೂ ಹೇಳಲೇ ಇಲ್ಲ, ಅದಕ್ಕೆ ಅವಳು ಅವಳ ಹೆಸರು ಹೇಳಲ್ವಂತೆ. ನಾನು ಹೇಳೋ ತನಕ ಹೀಗೆ ಆಟ ಆಡಿಸ್ತಾಳಂತೆ. ಅಕ್ಕ, ಸರಿ ಹೋಯ್ತು, ಇದು ಒಂಥರ ಲವ್ ಸ್ಟೋರಿ ಅನಿಸುತ್ತೆ. ನಡ್ಸಿ ನಡ್ಸಿ, ಬಟ್ ಹೆಸರು ಹೇಳ್ಬಿಟ್ಟು ನಡ್ಸ್ಬೋದಲ್ವಾ? ಅವಳಿಗೆ ನಿನ್ನ ಹೆಸರು ಬೇಡವಾ ಹೇಗೆ? ಇಲ್ಲ, ನಿಂಗೂ ಅವಳ ಹೆಸರು ಬೇಡವಾ? ಶರತ್, ಅಕ್ಕ, ಅವಳಿಗೆ ನನ್ನ ಹೆಸರು ಬೇಕೋ ಬೇಡವೋ ಗೊತ್ತಿಲ್ಲ, ಬಟ್ ನಾನೇ ಅವಳಿಗೆ ಒಂದು ಹೆಸರು ಇಟ್ಕೋಬೋದಲ್ವಾ? ಅಕ್ಕ, ಅಂದರೆ ನೀನೇ ಅವಳಿಗೆ ಒಂದು ಹೆಸರು ಇಟ್ಟಿದ್ಯಾ ಅಂತಾಯಿತು. ಏನು ಆ ಹೆಸರು? ಶರತ್, ಹೌದು ಅಕ್ಕ, ನಾನೇ ಒಂದು ಹೆಸರಿಟ್ಟಿದ್ದೀನಿ. ಅವಳು ನಾನು ನೋಡದೇ ಇದ್ದರೂ, ಅವಳ ಜೊತೆ ಮಾತಾಡದೇ ಇದ್ದರೂ, ಅವಳ ಬರಹಗಳಲ್ಲಿ ಜಾದು ಮಾಡುವಂಥ ಶಕ್ತಿ ಇದೆ. ಒಂದೊಂದು ಸಲ ಅಂತೂ ಅವಳು ಕೇಳೋ ಪ್ರಶ್ನೆಗಳಿಗೆ ನನ್ನ ಹತ್ರ ಉತ್ತರನೇ ಇರಲ್ಲ ಅಕ್ಕ. ಅವಳ ಲೆಟರ್ ನೋಡ್ಕೊಂಡು ಕುತ್ಕೊಂಡ್ರೆ ನಂಗೆ ಬೇರೆ ಏನೂ ನೆನಪೇ ಬರಲ್ಲ ಅಕ್ಕ. ಅವಳು ನನ್ನ ಫ್ಯಾನಾ ಇಲ್ಲ ನಾನೇ ಅವಳ ಫ್ಯಾನಾ ಅನ್ನೋದೇ ಕನ್ಫ್ಯೂಸ್ ಆಗುತ್ತೆ. ಅಷ್ಟು ಅದ್ಭುತವಾದ ಮಾಯಾವಿ ಅಕ್ಕ ಅವಳು. ಯಾರ ಕೈಗೂ ಸಿಗದೆ ಇರೋ ನನ್ನ ಪಾರಿಜಾತ ಅವಳು. ಹಾಗೆ ಅವಳನ್ನ ನೆನೆಸ್ಕೊಂಡು ಮೈ ಮರೆತು ತೇಲ್ದಿರ್ತಾನೆ. ಅಕ್ಕ, ಏನು ನಿನ್ನ ಪಾರಿಜಾತನ ಇಷ್ಟರಲ್ಲೇ ಹೊಗಳ್ತಿದ್ಯಾ ಅಂದರೆ ಅಷ್ಟೆ, ಕನ್ಫರ್ಮ್ ಬಿಡು, ಇದು ಪಕ್ಕಾ ಲವ್. ಆದರೂ ಪಾರಿಜಾತ ಚೆನ್ನಾಗಿದೆ ಕಣೋ, ಕೀಪ್ it up. ನಿಮ್ಮ ಲವ್ಗೆ ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ನಿನ್ನ ಕನಸಿನ ಸುಂದ್ರಿ ಆದಷ್ಟು ಬೇಗ ನಿನ್ನ ಕಣ್ಮುಂದೆ ಬರಲಿ. God bless you.
ಶರತ್ ಹಾಗೇನೂ ಇಲ್ಲ ಅಕ್ಕ ಅಂದ್ಕೊಂಡು ಹೋಗ್ತಾನೆ. ಮನಸ್ಸಲ್ಲಿ thanks ಅಕ್ಕ, thank you so much ಅಂದ. ರಾತ್ರಿ ಆಗಿತ್ತು. ನಿತ್ಯ ಊಟ ತಗೊಂಡು ಬರ್ತಾಳೆ. ಪುಟಾಣಿ ಚಿರು ಎಲ್ಲಿದ್ಯಾ? ಚಿರು ಆಟ ಆಡ್ತಾ ಕೂತಿದ್ದ. ನಿತ್ಯ ಡಾರ್ಲಿಂಗ್ ಹತ್ರ ಬರ್ತಾಳೆ. ಯಾಕೆ ನಮ್ಮ ಚಿರು ಬೇಬಿ ಸಪ್ಪಗಿದೆ, ಯಾರಾದರೂ ಬೈದ್ರಾ ಕಂದ? ಚಿರು, ಇಲ್ಲ ನಿತ್ಯ ಡಾರ್ಲಿಂಗ್, ಯಾರೂ ಬೈದಿಲ್ಲ. ನಿತ್ಯ, ಮತ್ತೆ ಏನಾಯಿತು, ಯಾಕೆ ನಮ್ಮ ಚಿರು ಡಾರ್ಲಿಂಗ್ ಸಪ್ಪಗಿದೆ? ಚಿರು, ನಿತ್ಯ ಡಾರ್ಲಿಂಗ್ ನಂಗೆ ಹೇಗೆಗೋ ಆಗ್ತಿದೆ ಮೈಗೆ, ತುಂಬ ಭಯ ಆಗ್ತಿದೆ ಡಾರ್ಲಿಂಗ್. ನಿತ್ಯ ಕಣ್ಣಲ್ಲಿ ನೀರು ತುಂಬಿಕೊಂಡು, ಅಯ್ಯೋ ಹಾಗೆಲ್ಲ ಮಾತಾಡಬಾರ್ದು ಕಂದ, ನೋಡು ನೀನು ನಿತ್ಯ ಡಾರ್ಲಿಂಗ್ ನಿನ್ನ ಜೊತೆನೇ ಇದ್ದಾಳೆ ಅಲ್ವಾ, ಭಯ ಪಡ್ತಾ ಇರಬಾರ್ದು ಕಂದ, ಧೈರ್ಯವಾಗಿರಬೇಕು ಆಯಿತಾ? ಚಿರು, ಹ್ಞೂ ಆಯಿತು ಅಂತ ಹೇಳುತ್ತೆ. ನಿತ್ಯ, ಸರಿ ಈಗ ಇಬ್ಬರು ಊಟ ಮಾಡೋಣ, ತಗೋ ತಿನ್ನು ಅಂತ ತಿನ್ನಿಸ್ತಾಳೆ. ಮನಸ್ಸಲ್ಲೇ ದೇವ್ರೇ ನನ್ನ ಪುಟ್ಟಂಗೆ ಏನೂ ಆಗದೆ ಇರೋ ಹಾಗೆ ಮಾಡಪ್ಪ. ಚಿರು, ಯಾಕೆ ಡಾರ್ಲಿಂಗ್ ಅಳ್ತಿದ್ಯಾ? ನಿತ್ಯ, ಏನೂ ಇಲ್ಲ ಕಂದ, ತಗೋ. ಚಿರು, ಡಾರ್ಲಿಂಗ್ ನಾನಂದರೆ ನಿಂಗೆ ತುಂಬ ಇಷ್ಟ ಅಲ್ವಾ? ನಿತ್ಯ, ಇಲ್ಲ ಚಿರು, ನೀನಂದರೆ ನಂಗೆ ಇಷ್ಟ ಇಲ್ಲ, ನೀನು ನನ್ನ ಪ್ರಾಣ ಅಂತ ಹೇಳಿ ಅವನ್ನ ಹಗ್ ಮಾಡಿಕೊಂಡು ಅಪ್ಪು ಅಂತ ಮುದ್ದಾಡ್ತಾಳೆ. ಟೈಮ್ 10 ಗಂಟೆ ಮೇಲೆ ಆಗೋಯ್ತು. Chiru, darling I love you. Nithya, I love you too ಕಂದ, ಮಲ್ಕೋ ಮಲ್ಕೋ, ಲೇಟಾಯಿತು. ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದ್ರಿ ಅಲ್ಲ. ಸೊ ಈ ಎಪಿಸೋಡಲ್ಲಿ ನಮ್ಮ ಶರತ್ ಹಾಗೆ ನಿತ್ಯ ಒಬ್ರಿಗೊಬ್ರು ಲೆಟರ್ಸ್ ಬರ್ಕೊಳ್ತಾ ಇದ್ದಾರೆ. ಅದು 3 ವರ್ಷದಿಂದ. ಅದು ಒಬ್ರಿಗೊಬ್ರು ಹೆಸರು ಕೂಡ ಹೇಳ್ಕೊಳ್ದಿರೋ ಹಾಗೆ ಲೆಟರ್ಸ್ ಬರ್ಕೊಳ್ತಾ ಇದ್ದಾರೆ. ಇಬ್ಬರಿಗೂ ಗೊತ್ತಿಲ್ಲ ತಾವಿಬ್ಬರೇ ಲೆಟರ್ಸ್ ಬರ್ಕೊಳ್ತಾ ಇರೋದು ಅಂತ. ಈಗ ವಿಧಿ ಅನ್ನೋದು ನೋಡಿ ಅವರಿಬ್ಬರನ್ನೂ ಒಂದು ಮಾಡಬೇಕು ಅಂತ ನಿತ್ಯ ಓದ್ತಿರೋ ಕಾಲೇಜ್ಗೆ ನಮ್ಮ ಶರತ್ ಬಯಾಲಜಿ ಲೆಕ್ಚರರ್ ಆಗಿ ಬಂದಿದ್ದಾನೆ. ಸೊ ಮೊದಲನೇ ಭೇಟಿಯಲ್ಲಿ ಜಗಳ ಆಡಿದಾಗಿದೆ, ಆ ಜಗಳಕ್ಕೆ ಇಬ್ಬರು ಸಾರಿ ಕೇಳ್ಕೊಂಡಿರೋದು ಆಗಿದೆ. ಸೊ ನೆಕ್ಸ್ಟ್ ಏನಾಗುತ್ತೆ, ಈ ಚಿರು ಯಾರು? ನಿತ್ಯ ಶ್ರುತಿ ಮನೇಲಿದ್ದಾಳೆ, ಹಾಗಾದರೆ ಈ ಚಿರು ಯಾರು? ಆ ಮಗು ಯಾರ ಮಗು? ಹಾಗೆ ನಮ್ಮ ನಿತ್ಯ ಹಾಗೆ ಶರತ್ಗೆ ಲೆಟರ್ಸ್ ಬರ್ಕೊಳ್ತಾ ಇರೋದು ಅವರೇ ಅಂತ ಗೊತ್ತಾಗುತ್ತಾ? ಹೆಸರಾದರೂ ಅಟ್ಲೀಸ್ಟ್ ಹೇಳ್ಕೊಳ್ತಾರಾ, ಇಲ್ಲ ಡೈರೆಕ್ಟ್ ಮೀಟೇ ಆಗ್ತಾರಾ? ಸೊ ಇದನ್ನೆಲ್ಲ ತಿಳ್ಕೊಳ್ಬೇಕು ಅಂದರೆ ನೆಕ್ಸ್ಟ್ ಎಪಿಸೋಡ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ ನೆಕ್ಸ್ಟ್ ಎಪಿಸೋಡ್ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Nimmu Vlogs. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you, bye.